ನಮಸ್ಕಾರ, ನಾನು ವಿ ಮಂಜುನಾಥ್. ನಮ್ಮ ಮುಂದುವರಿದ ಕಾನೂನಿನ ಕುರಿತಾದಂಥ ಈ ಚರ್ಚೆಯಲ್ಲಿ ಇವತ್ತು ಬಹಳ ಒಂದು ಸೂಕ್ಷ್ಮವಾದ ಸಮಸ್ಯೆಯನ್ನು ಕುರಿತು ತಮ್ಮ ಮುಂದೆ ಚರ್ಚೆ ಮಾಡಬೇಕು ಅಂತ ನಾನು ಸಿದ್ಧವಾಗಿ ಕೂತ್ಕೊಂಡಿದ್ದೇನೆ. ನಮ್ಮ ಸಮಾಜ ಎಷ್ಟೆಲ್ಲ ಮುಂದುವರೆದರೂ ಸಹ, ನಮ್ಮ ದೇಶ ಎಷ್ಟೇ ಪ್ರಗತಿಯ ಕಡೆ ಹೊರಟರೂ ಸಹ, ನಮ್ಮಲ್ಲಿ ಈ ಜಾತಿಯ ಸಂಘರ್ಷ, ಕೋಮು ಸಂಘರ್ಷಗಳು ಆಗಾಗ್ಗೆ ಸಂಭವಿಸಲೇ ಇರುತ್ತೆ. ನಮ್ಮಲ್ಲಿ ಜನರಲ್ಲಿ ಒಂದು ಈ ವಿಶಾಲವಾದ ಮನೋಭಾವ ಇನ್ನೂ ಬಂದಿಲ್ಲ, ಬರಬೇಕು. ಬಹಳ ಮುಖ್ಯವಾಗಿ ಏನಪ್ಪ ಅಂತಂದರೆ, ಈ ಮಗ ಅಥವಾ ಮಗಳು ಅನ್ಯ ಜಾತಿಯ ಹುಡುಗನನ್ನು ಪ್ರೀತಿಸಿ ಮದುವೆ ಆದ ಪಕ್ಷ ಸಂದರ್ಭಗಳಲ್ಲಿ ತಂದೆ ತಾಯಿ ಅದನ್ನು ದೊಡ್ಡ ಘೋರ ಅಪರಾಧ ಅನ್ನುವಂತೆ ಪರಿಗಣಿಸಿ ಮರ್ಯಾದೆ ಹತ್ಯೆಯನ್ನು ಮಾಡುವಂಥದ್ದನ್ನು ನಾವು ನೋಡಿದ್ದೀವಿ, ಕೇಳಿದ್ದೀವಿ. ಇತ್ತೀಚೆಗೆ ಅನೇಕ ಪ್ರಕರಣಗಳು ಬೆಳಕಿಗೆ ಬರ್ತಾನೇ ಇದೆ. ನಾವು ಇತ್ತೀಚೆಗೆ ಒಂದು ಪ್ರಕರಣದಲ್ಲಿ ಮನೆಯ ದೊಡ್ಡ ಮಗಳು ಇಂತಹ ಒಂದು ಕೆಲಸವನ್ನು ಮಾಡಿದ್ಲು, ಅನ್ಯ ಜಾತಿಯ ಅನ್ಯ ಕೋಮಿನ ಹುಡುಗನ ಮದುವೆ ಮಾಡಿಕೊಂಡ್ಲು ಅನ್ನೋದಕ್ಕೆ ಹಳ್ಳಿಯಲ್ಲಿ ತನಗೆ ಅವಮಾನ ಆಯಿತು ಅಂತ ಆ ಹುಡುಗಿಯ ತಂದೆ ತಾಯಿ ಮತ್ತು ತಂಗಿ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಂಡ್ರು. ಇದೆಲ್ಲ ನೋಡಿದಾಗ ಎಂತಹ ಶೋಚನೀಯ ಅಂತ ಹೇಳುತ್ತೆ. ನಮ್ಮ ಕಾನೂನಿನಲ್ಲಿ ಪ್ರಾಪ್ತ ವಯಸ್ಸಿಗೆ ಬಂದಿರುವಂಥ ಒಂದು ಹುಡುಗ ಒಂದು ಹುಡುಗಿ ಪರಸ್ಪರ ಪ್ರೀತಿಸಿ ಮದುವೆ ಮಾಡ್ಕೊಳ್ಳೋದಕ್ಕೆ ಸಮ್ಮತಿ ಇದೆ, ಕಾನೂನಿನಲ್ಲಿ ಅವಕಾಶ ಇದೆ. ಆದರೆ ನಮ್ಮ ಸಮಾಜ ಅದನ್ನು ಒಪ್ಪಿಕೊಳ್ಳೋದಕ್ಕೆ ಸಂಪೂರ್ಣವಾಗಿ ಇನ್ನೂ ಸಿದ್ಧವಾಗಿಲ್ಲ. ಮರ್ಯಾದೆ ಹತ್ಯೆ ಮಾಡ್ತಾರೆ. ಸ್ವತಃ ತಂದೆ, ಹುಡುಗಿಯ ತಂದೆ ತನ್ನ ಮಗಳು ಅನ್ನೋದನ್ನು ಸಹ ನೋಡದೆ ಹತ್ಯೆ ಮಾಡುವಂಥದ್ದನ್ನು ನಾವು ಅನೇಕ ಸಾರಿ ಕೇಳಿದ್ದೀವಿ, ಇನ್ನು ಕೇಳ್ತಾ ಇದ್ದೀವಿ, ಮುಂದೆನೂ ಕೇಳ್ತೀವೋ ಏನೋ ಗೊತ್ತಿಲ್ಲ. ಹಾಗಿರುವಾಗ ಇತ್ತೀಚೆಗೆ ಒಂದು ಪ್ರಕರಣದಲ್ಲಿ ಇಂತಹ ಒಂದು ಪ್ರಕರಣ ಬಹಳ ಮನಸ್ಸಿಗೆ ಅಪಾರವಾದ ನೋವನ್ನು ಉಂಟು ಮಾಡುವಂಥ ಒಂದು ಪ್ರಸಂಗವನ್ನು ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಬಂತು. ಅದರ ಅಪರಾಧಿಯ ಹೆಸರು ಏಕನಾಥ್ ಕಿಸನ್ ಕುಂಬಾರ್ಕರ್ ಅಂತ, ವರ್ಸಸ್ ಸ್ಟೇಟ್ ಆಫ್ ಮಹಾರಾಷ್ಟ್ರ ಅಂತ. ಈ ಪ್ರಕರಣದಲ್ಲಿ ತಮಗೆ ಆಶ್ಚರ್ಯ ಆಗ್ಬೋದು, ಸ್ವತಃ ತಂದೆ ತನ್ನ ಗರ್ಭಿಣಿಯಾದ ಮಗಳನ್ನು, ಗರ್ಭವತಿಯಾಗಿದ್ದಂತಹ ಒಬ್ಬ ಮಗಳನ್ನು ಅಮಾನುಷವಾಗಿ ಕೊಲೆ ಮಾಡ್ತಾನೆ. ಆ ಹುಡುಗಿ ಮಾಡಿದ್ದಂಥ ಒಂದು ತಪ್ಪು ಅಂದರೆ ಅನ್ಯ ಜಾತಿಯ ಹುಡುಗನನ್ನು ಮದುವೆ ಮಾಡ್ಕೊಂಡಿದ್ದಿತ್ತು ಅಷ್ಟೇ. ಅಷ್ಟಕ್ಕೆ ಮಗಳು ಗರ್ಭಿಣಿ ಅನ್ನೋದನ್ನು ಸಹ ನೋಡದೆ ಸ್ವತಃ ತಂದೆ ಆಕೆಯನ್ನು ಕೊಲೆ ಮಾಡ್ತಾನೆ. ಆ ಪ್ರಕರಣವನ್ನು ಕುರಿತು ಈ ದಿವಸ ಮಾತನಾಡ್ತಾ ಇದ್ದೀನಿ ನಾನು. ಈ ಪ್ರಕರಣದಲ್ಲಿ ಏನಾಗುತ್ತೆ, ಆ ಮನೆಯ ಮಗಳು, ಆ ಆರೋಪಿಯ ಮಗಳು ಅನ್ಯ ಜಾತಿಯ ಹುಡುಗನ್ನು ಪ್ರೀತಿಸಿ ಮದುವೆ ಮಾಡ್ಕೊತಾಳೆ. ಅದಕ್ಕೆ ಪ್ರಬಲವಾದ ವಿರೋಧವನ್ನು ತಂದೆ ವ್ಯಕ್ತಪಡಿಸ್ತಾರೆ. ಆದರೂ ಸಹ ಆಕೆ ತಂದೆ ತಾಯಿ ಮಾತನ್ನೆಲ್ಲ ಮೀರಿ ಮದುವೆ ಮಾಡ್ಕೋತಾಳೆ. ಆಕೆ ಹೋಗಿ ತನ್ನ ಗಂಡನ ಮನೇಲಿ ತನ್ನ ಗಂಡನ ಜೊತೆಲಿ ಇರ್ತಾಳೆ. ಆದರೆ ಈ ವ್ಯಕ್ತಿ ಅದನ್ನು ತನಗಾದಂಥ ಒಂದು ದೊಡ್ಡ ಅವಮಾನ ಅಂತ ಭಾವಿಸಿ ಆತ ಹೊಂಚು ಹಾಕ್ತಾ ಇರ್ತಾನೆ, ಹೇಗಾದರೂ ಮಾಡಿ ತನ್ನ ಮಗಳ ಮೇಲೆ ಸೇಡು ತೀರಿಸ್ಕೋಬೇಕು ಅಂತ. ಅದಕ್ಕಾಗಿ ಆತ ತನ್ನ ಮಗಳ ಮನೆಗೆ, ಅಂದರೆ ಆಕೆ ಗಂಡನ ಮನೆಗೆ ಹೋಗ್ತಾನೆ. ಹೋಗಿ ಆಕೆಯನ್ನು, ಆಗಿದ್ದೆಲ್ಲ ಆಯಿತು, ನಿಮ್ಮ ಅಜ್ಜಿ ನಿನ್ನನ್ನು ನೋಡಬೇಕಂತೆ, ನೀನು ಗರ್ಭವತಿಯಾಗಿರುವಂತಹ ವಿಚಾರ ಕೇಳಿ ಆಕೆ ತುಂಬ ಸಂತೋಷಪಟ್ಟಿದ್ದಾಳೆ, ನಿನ್ನನ್ನು ಒಂದು ಸಾರಿ ನೋಡಬೇಕು ಅಂತ ಹೇಳಿದ್ದಾಳೆ, ಹಿಂದೆ ಆಗಿದ್ದೆಲ್ಲ ಮರ್ತು ಬಿಡೋಣ, ಬಾ ನಿಮ್ಮ ಅಜ್ಜಿನ ಮಾತಾಡ್ಸ್ಕೊಂಬಾ ಅಂತ ಹೇಳಿ ಆ ಹುಡುಗಿಯ ಅತ್ತೆ, ಮದರ್ ಇನ್ ಲಾ ಏನಿದ್ದಾರೆ ಅವರನ್ನೂ ಸಹ ಒಪ್ಪಿಸಿ ಆತ ಅಲ್ಲಿಂದ ಕರ್ಕೊಂಬರ್ತಾನೆ. ಕರ್ಕೊಂಬರುವಂತಹ ಸಂದರ್ಭದಲ್ಲಿ ಆಕೆಯನ್ನು ಕತ್ತು ಹಿಸುಕಿ, ಒಂದು ಹಗ್ಗದ ಮೂಲಕ ಕತ್ತುವನ್ನು ಹಿಸುಕಿ ತನ್ನ ಮಗಳನ್ನು ಆ ಒಂದು ಪರಿಸ್ಥಿತಿಯಲ್ಲಿ, ಗರ್ಭಿಣಿಯಾಗಿರುವಂತಹ ಪರಿಸ್ಥಿತಿಯಲ್ಲಿ, ಹೊಟ್ಟೆಯಲ್ಲಿ ಮಗು ಇರುವಂತಹ ತನ್ನ ಮಗಳನ್ನು ಆತ ಕೊಲೆ ಮಾಡ್ತಾನೆ. ಆನಂತರ ಪೊಲೀಸ್ನವರು ಬಂಧಿಸ್ತಾರೆ. ಪೊಲೀಸ್ನವರು ಬಂಧಿಸಿದಂತಹ ಸಂದರ್ಭದಲ್ಲಿ ಬೇರೆ ಯಾರೂ ಸಾಕ್ಷಿ ಇರೋದಿಲ್ಲ. ಆ ಕೇಸಿನಲ್ಲಿ ದೂರುದಾರರು ಬೇರೆ ಯಾರೂ ಅಲ್ಲ, ಆ ಹುಡುಗಿಯ ತಾಯಿ, ಆರೋಪಿಯ ಹೆಂಡತಿಯೇ ದೂರನ್ನು ಕೊಡ್ತಾರೆ. ನನ್ನ ಗಂಡ ಮರ್ಯಾದೆ ಹತ್ಯೆಯನ್ನು ಮಾಡಿದ್ದಾನೆ, ನನ್ನ ಮಗಳನ್ನು ಸಾಯಿಸಿರೋದು ನನ್ನ ಗಂಡ, ಮರ್ಯಾದೆ ಹತ್ಯೆ ಇದು, ಆತನಿಗೆ ಘೋರವಾದ ಶಿಕ್ಷೆಯನ್ನು ಕೊಡಿ. ಯಾಕೆಂದರೆ ಕೇವಲ ಯಾರೋ ಹುಡುಗನ್ನ ಮದುವೆ ಮಾಡಿಕೊಂಡಿದ್ದ ಅಪರಾಧ ಅಲ್ಲ, ಅಷ್ಟಕ್ಕೇನೆ ಇಂತಹ ದೊಡ್ಡ ಅಪರಾಧವನ್ನು ಆತ ಎಸಗಿದ್ದಾನೆ ಅಂದರೆ ಅವನಿಗೆ ಘೋರವಾದ ಶಿಕ್ಷೆಯನ್ನು ಕೊಡಿ ಅಂತ ಹೇಳಿ ಆಕೆಯೇ ದೂರುದಾರಳಾಗಿ ಪೊಲೀಸ್ನವರಿಗೆ ದೂರನ್ನು ಕೊಡ್ತಾಳೆ. ಅದು ಅಂತಹ ಸಂದರ್ಭಗಳಲ್ಲಿ ಬೇರೆ ಸಾಕ್ಷಿಗಳು ಸಿಗೋದಿಲ್ಲ. ಕೋರ್ಟಲ್ಲಿ ಸಿಗುವಂಥ ಸಾಕ್ಷಿಗಳು ಯಾರು ಅಂದರೆ ದೂರುದಾರರಾದಂಥ ಆಕೆ, ಆತನ ಹೆಂಡತಿ, ಆಕೆ ಸಾಕ್ಷಿ ಹೇಳ್ತಾಳೆ ಕೋರ್ಟಿಗೆ ಬಂದು. ಅದಾದಮೇಲೆ ಆ ಹುಡುಗಿಯ ಅತ್ತೆ ಹೇಳ್ತಾರೆ, ಅವರಪ್ಪ ಬಂದು ನಮ್ಮ ತಾಯಿ ನೋಡಬೇಕು, ಅಜ್ಜಿ ನೋಡಬೇಕು ಅಂತ ಇದ್ದಾರೆ, ಅದಕ್ಕೆ ದಯವಿಟ್ಟು ನಿಮ್ಮ ಸೊಸೆನ ಕಳಿಸ್ಕೊಡಿ ಅಂತ ಹೇಳಿ ಪುಸಲಾಯಿಸಿ ಕರ್ಕೊಂಡು ಹೋಗಿ ಈ ರೀತಿ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ ಅಂತ ಸಾಕ್ಷಿ ಹೇಳ್ತಾರೆ. ಇನ್ನು ಎಲ್ಲ ಮನೆಯವರೇ ಸಾಕ್ಷಿ ಹೇಳೋದಲ್ಲಿ, ಬೇರೆ ಹೊರಗಿನವರು ಸಾಕ್ಷಿ ಹೇಳೋದಿಲ್ಲ. ನಮ್ಮ ನ್ಯಾಯಾಲಯಗಳಲ್ಲಿ ಯಾರು ಮನೆಯವರೇ ಸಾಕ್ಷಿ ಹೇಳ್ತಾರೆ ಅವ್ರನ್ನ ಇಂಟ್ರೆಸ್ಟೆಡ್ ವಿಟ್ನೆಸ್ ಅಂತಾರೆ. ಅಂಥವ್ರಿಗೆ ಎವಿಡೆನ್ಷಿಯರಿ ವ್ಯಾಲ್ಯೂ ತುಂಬ ಕಡಿಮೆ. ಹೊರಗಿನವರು ಸಾಕ್ಷಿ ಹೇಳಬೇಕು. ಮನೆಯವರು ಸಾಮಾನ್ಯವಾಗಿ ಯಾರ್ದೋ ಒಬ್ಬರ ಪರವಾಗಿ ಸಾಕ್ಷಿ ಹೇಳೋದು ಸಹಜ ಅನ್ನುವಂಥ ಚರ್ಚೆ ಬರುತ್ತೆ ನ್ಯಾಯಾಲಯದಲ್ಲಿ. ಎಲ್ಲ ಇಂಡಿಪೆಂಡೆಂಟ್ ವಿಟ್ನೆಸ್ ಯಾರೂ ಇಲ್ಲ, ಎಲ್ಲರೂ ಸಹ ಇಂಟರೆಸ್ಟೆಡ್ ವಿಟ್ನೆಸ್, ಎಲ್ಲ ಮನೆಯವರೇ ಸಾಕ್ಷಿ ಹೇಳಿರೋದು, ಹಾಗಾಗಿ ಆತನಿಗೆ ಶಿಕ್ಷೆ ಕೊಡೋಕ್ಕೆ ಬರಲ್ಲ ಅಂತ ವಾದವನ್ನು ಮಾಡ್ತಾರೆ. ಕೊನೆಗೆ ಸೆಷನ್ಸ್ ನ್ಯಾಯಾಲಯ ಇದನ್ನು ಅಪರೂಪದಲ್ಲಿ ಒಂದು ಅಪರೂಪದ ಪ್ರಕರಣ ಅಂತ ಪರಿಗಣಿಸಿ, ನಮ್ಮಲ್ಲಿ ಕಾನೂನಿನೆಲ್ಲ ಅದೊಂದಿದೆ, ಎಲ್ಲ ಮರಣದಂಡನೆ ಎಲ್ಲ ಸಂದರ್ಭಗಳಲ್ಲೂ ಮರಣದಂಡನೆ ಕೊಡೋಕ್ಕಾಗಲ್ಲ, ಅಪರೂಪದಲ್ಲಿ ಅಪರೂಪದ ಪ್ರಕರಣಗಳಲ್ಲಿ, ರೇರೆಸ್ಟ್ ಆಫ್ ರೇರ್ ಕೇಸಸ್ಸಲ್ಲಿ ಮಾತ್ರ ಮರಣದಂಡನೆಯನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಮಾನ್ಯ ಸೆಷನ್ಸ್ ನ್ಯಾಯಾಲಯ ತಂದೆಯೇ ತನ್ನ ಮಗಳನ್ನು, ಅದು ಆಕೆ ಗರ್ಭಿಣಿಯಾಗಿದ್ದಾಗ ಕೊಲೆ ಮಾಡಿರೋದ್ರಿಂದ ಇದು ಅಪರೂಪದಲ್ಲಿ ಅಪರೂಪದ ಪ್ರಕರಣ ಅಂತ ಹೇಳಿ ಆತನಿಗೆ ಮರಣದಂಡನೆಯನ್ನು ಕೊಡುತ್ತೆ. ಆ ನಂತರ ಆತ ಅದರ ವಿರುದ್ಧವಾಗಿ ಮಾನ್ಯ ಹೈಕೋರ್ಟಿಗೆ ಹೋಗ್ತಾನೆ. ನಾನು ನಿರಪರಾಧಿ, ನಾನು ತಪ್ಪು ಮಾಡಿಲ್ಲ, ಎಲ್ಲ ಆರೋಪಿಗಳಂತೆ ಅವನು ಅದೇ ವಾದವನ್ನು ಮಂಡಿಸ್ಕೊಂಡು ಹೋದಾಗ ಹೈಕೋರ್ಟ್ ಅವನ ಅಪೀಲನ್ನು ವಜಾ ಮಾಡುತ್ತೆ. ಸೆಷನ್ಸ್ ಕೋರ್ಟ್ ಕೊಟ್ಟಿರುವಂತಹ ಮರಣದಂಡನೆಯನ್ನು ಕಾಯಂಗೊಳಿಸುತ್ತೆ. ಅಂದರೆ ಅವನಿಗೆ ಮರಣದಂಡನೆಯನ್ನು ಕೊಡಬೇಕು ಅಂತ. ಆ ನಂತರ ಪ್ರಕರಣ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗುತ್ತೆ. ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಬಂದಾಗ ಸರ್ವೋಚ್ಚ ನ್ಯಾಯಾಲಯ ಹೇಳುತ್ತೆ, ಖಂಡಿತವಾಗಿಯೂ ಈತ ಮಾಡಿರುವಂತಹದ್ದು ಘೋರವಾದಂಥ ಅಪರಾಧ, ಈತನಿಗೆ ಏನು ಸೆಷನ್ಸ್ ನ್ಯಾಯಾಲಯ ಕೊಟ್ಟಿರುವಂತಹ ಮರಣದಂಡನೆ ಸರಿಯಾಗಿದೆ, ಆನಂತರ ಹೈಕೋರ್ಟ್ ಏನು ಅವನು ಅಪೀಲನ್ನು ವಜಾ ಮಾಡಿದೆ ಅದು ಸಹ ಸರಿಯಾಗಿದೆ, ಆದರೆ ಈ ಹಿಂದೆ ಆತ ಯಾವುದೇ ತಪ್ಪುಗಳನ್ನು, ಅಪರಾಧವನ್ನು ಎಸಗದೇ ಇರುವುದರಿಂದ ಮತ್ತು ಆತ ಮುಗ್ಧನಾಗಿ, ಆತನ ಉದ್ದೇಶ ದುರುದ್ದೇಶ ಅಲ್ಲ, ಆತನ ಮನಸ್ಸಿನಲ್ಲಿರುವಂಥದ್ದು ತನ್ನ ಮಗಳು ತನಗೆ ಅವಮಾನ ಮಾಡಿಬಿಟ್ಲು, ಬೇರೆ ಯಾವುದೋ ಜಾತಿ ಹುಡುಗನ ಮದುವೆ ಮಾಡಿಕೊಂಡ್ಲು ಅನ್ನುವ ಮುಗ್ಧತೆಯಿಂದ ಎಲ್ಲ ಮಾಡಿರೋದ್ರಿಂದ ಆತನಿಗೆ ಮರಣದಂಡನೆಗೆ ಬದಲಾಗಿ ಆತ 20 ವರ್ಷಗಳ ಕಾಲ ಜೈಲಿನಲ್ಲಿ ಕಠಿಣ ಶಿಕ್ಷೆಯನ್ನು ಅನುಭವಿಸಬೇಕು. 20 ವರ್ಷ, ಯಾವುದೇ ಅದರಲ್ಲಿ ರಾಜಿ ಇಲ್ಲ, 20 ವರ್ಷ ಕಠಿಣ ಶಿಕ್ಷೆಯನ್ನು ಅನುಭವಿಸಬೇಕು ಅಂತ ಹೇಳಿ ತೀರ್ಪನ್ನು ಕೊಟ್ಟು ಆನಂತರ ಆತನಿಗೆ ಶಿಕ್ಷೆಗೆ ಒಳಪಡಿಸ್ತಾರೆ. ಅಂದರೆ ಮರ್ಯಾದಾ ಹತ್ಯೆ ಅಂತ ನಾವೇನು ಹೇಳ್ತೀವಿ, ಅದು ಯಾವ ಮಟ್ಟಕ್ಕೆ ಹೋಗುತ್ತೆ?
ಯಾಕೆ ತಮ್ಮ ಮಕ್ಕಳನ್ನು ತಾವೇ ಕೊಲ್ಲುವಂಥ ಸ್ಥಿತಿಗೆ ಹೋಗ್ತಾರೆ? ಏನಿದೆ ಅಂದರೆ ನಮ್ಮ ಸಮಾಜ ಬದಲಾಗಬೇಕಾಗಿದೆ. ಈ ಜಾತಿ ವೈಷಮ್ಯ, ಕೋಮು ವೈಷಮ್ಯ ಇದೆಲ್ಲ ಕಡಿಮೆ ಆಗಬೇಕಾಗಿದೆ. ಮನುಷ್ಯ ಇನ್ನೊಬ್ಬ ಮನುಷ್ಯನ ಮನುಷ್ಯನಂತೆ ನೋಡಬೇಕಾಗಿದೆ. ಕಾನೂನಿನಲ್ಲೇ ಪ್ರಾಪ್ತ ವಯಸ್ಕರು ಅವ್ರು ಇಷ್ಟಪಟ್ಟವ್ರನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುವಾಗ ತಂದೆ ತಾಯಿಯಾಗಲಿ ಬೇರೆ ಸಂಬಂಧಿಕರಾಗಲಿ ಅದನ್ಯಾಕೆ ತಮಗೆ ಉಂಟಾದ ಅಗೌರವ ಅಂತ ಅಂದ್ಕೋಬೇಕು ಅಂತ ಹೇಳಿ ಯಾರೂ ದಯವಿಟ್ಟು ಸಮಾಜದಲ್ಲಿ ಇಂತಹ ಒಂದು ತಪ್ಪನ್ನು ಮಾಡಬಾರ್ದು, ಮರ್ಯಾದೆ ಹತ್ಯೆಯನ್ನು ಮಾಡಲೇಬಾರ್ದು ಅನ್ನುವಂಥ ಮಾತನ್ನು ಹೇಳಿ, ಮಕ್ಕಳು ಪ್ರೀತಿಯಿಂದ ಮದುವೆಗೆ ಮಾಡಿಕೊಂಡ್ರೆ ದಯವಿಟ್ಟು ಪ್ರೋತ್ಸಾಹಿಸಿ, ಇಲ್ಲ ಅಂದರೆ ಅವರ ಮನ ಒಲಿಸಿ ನೀವು ಬೇಕಾದರೆ ಆ ಮದುವೆಯನ್ನು ನಿಲ್ಲಿಸಿ ಅಷ್ಟೇ ಹೊರತು ಮದುವೆ ಆದಮೇಲೆ ಆ ಮಕ್ಕಳ ಮೇಲೆ ಸೇಡು ತೀರಿಸ್ಕೊಳ್ಳುವಂಥದ್ದು, ಕೊಲೆ ಮಾಡುವಂಥ ಮಟ್ಟಕ್ಕೆ ಹೋಗೋದು, ಅಥವಾ ತಾವೇ ಮರ್ಯಾದೆ ಹೋಯಿತು ಅಂತ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಖಂಡಿತವಾಗಿಯೂ ಇಂತಹದ್ದು ಬೇಡ ಅಂತ ಹೇಳಿ ಇವತ್ತಿನ ಈ ಒಂದು ಶೀರ್ಷಿಕೆಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.